ರಾಯಚೂರು ಜಿಲ್ಲೆಯ ಕಿಲ್ಲೆ ಸುಗೂರು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು ಯೂರಿಯಾ ಮೂಟೆ ಗೊಬ್ಬರದ ಜೊತೆಗೆ ಯೂರಿಯಾ ಬಾಟಲ್ ಕೊಟ್ಟು 700 ರೂಪಾಯಿಗಳನ್ನು ರೈತರಿಂದ ವಸೂಲಿ ಮಾಡ್ತಿರುವುದನ್ನು ರೈತರು ಖಂಡಿಸಿದ್ದಾರೆ. ಗೊಬ್ಬರ ಅಂಗಡಿ ಮಾಲೀಕರು ನಮ್ಮ ಹತ್ತಿರ ಬಲವಂತವಾಗಿ ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ. ನಾವು ಫರ್ಟಿಲೈಸರ್ ಅಂಗಡಿಗಳಿಗೆ ಹೋದರೆ ಯೂರಿಯಾ ಜೊತೆಗೆ ಯೂರಿಯಾ ಬಾಟಲ್ ತಪ್ಪದೇ ತೆಗೆದುಕೊಳ್ಬೇಕು ಅಂತ ರೈತರ ಮೇಲೆ ಒತ್ತಾಯ ಮಾಡ್ತಿದ್ದಾರೆ. ದಯಮಾಡಿ ಸಂಬಂಧಿತ ಅಧಿಕಾರಿಗಳು ಗಮನ ಹರಿಸಬೇಕು ಅಂತ ಮನವಿ ಮಾಡಿದರು. ಸರ್ಕಾರ ನಾವು ಬೆಳೆಯುವ ಆಹಾರ ಧಾನ್ಯ ಕಡಿಮೆ ಬೆಲೆಗೆ ತೆಗೆದುಕೊಂಡು ರೈತರು ಕಣ್ಣೀರು ಹಾಕುವ ಪರಿಸ್ಥಿತಿ ಉಂಟಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಗೊಬ್ಬರದ ಅಂಗಡಿಗಳ ಯಜಮಾನರು ನಮ್ಮ ಹತ್ತಿರ ದುಡ್ಡು ವಸೂಲಿಗೆ ತಯಾರಾಗಿದ್ದಾರೆ. ಸರ್ಕಾರ ಎಚ್ಚೆತ್ತುಕೊಂಡು ಫರ್ಟಿಲೈಸರ್ ಅಂಗಡಿಗಳಿಗೆ ಕಡಿವಾಣ ಹಾಕಬೇಕು ಅಂತ ಆಗ್ರಹಿಸಿದರು.
ಯೂರಿಯಾ ಯೂರಿಯಾ ಅಟ್ಯಾಚ್ಮೆಂಟ್ ಕೊಡ್ತಾರಣ್ಣ. ಅಂಗಡಿಗಳಲ್ಲಿ ಯೂರಿಯಾ ಚೀಲ ಹೋದ್ರೆ ಅವರು ಜೇಂಟ್ ಕೊಡ್ತಾರ. ಒಂದು ಯೂರಿಯಾ ಚೀಲಕ್ಕೆ ಒಂದು ಡಬ್ಬೆ ಕೊಡ್ತಾರೆ ಯೂರಿಯಾ. ಇಲ್ಲಾಂದ್ರೆ F2 ಅಂತ ಬೇರೆ ಒಂದು ಕೂಲಿಗಳು ಕೊಡ್ತಾರ ಅವ್ರು. ನಮ್ಗೆ ಬೇಡ ಅಂದ್ರೆ ಅವ್ರು ಒತ್ತಾಯದಿಂದ ಇಟ್ಟು ತಗೊಂಡ್ರೆ ಯೂರಿಯಾ ಚೀಲ ಕೊಡ್ತಾರೆ, ಇಲ್ಲಾಂದ್ರೆ ಇಲ್ಲ. ಇದನ್ನು ಸ್ವಲ್ಪ ಅಧಿಕಾರಿಗಳು ಸ್ವಲ್ಪ ನೋಡ್ಬೇಕಂತ ನಾವು ಮನವಿ ಮಾಡ್ತೇವೆ. ಅಮೌಂಟು ಒಂದು ಚೀಲಕ್ಕೆ 300 ರೂಪಾಯಿ ಯೂರಿಯಾ ಆದರೆ ಅದಕ್ಕೆ 300 ರೂಪಾಯಿ ಇದು ಆಗುತ್ತೆ. ಇದು ಆ ಯೂರಿಯಾ ಒಂದು ಚೀಲಕ್ಕೆ ಒಂದು ಚೀಲ ಒಂದು ನ್ಯಾನೋ DAP, ಒಂದು ಅದು DAP ಆಗಲಿ, ಯೂರಿಯಾ DAP ಆಗಲಿ, ಯೂರಿಯಾ ಆಗಲಿ, ಅದು ಡಬ್ಬಿಗೆ ಎರಡು ಸೇರಿಸಿ 600, 650, 700 ಇಂತ ಅಂತಾರೆ ಅವರು. ನಮ್ಗೆ ಬರೀ ಯೂರಿಯಾ ಚೀಲ ಬೇಕಿತ್ತು, ನಾವು ಹೆಚ್ಚಿಗೆ ಕೊಡೋದಿಲ್ಲ.
ಗೊಬ್ಬರ ಇದ್ರೆ ಒಂದು ಚೀಲ ಹೀರಿ ಕೊಡವಲ್ರು ನಮ್ಗ. ಎಣ್ಣೆ ಕೊಡಕತ್ತಾರ, ಯಾವ್ದನ್ನ ಒಂದ್ ತಗೋಬೇಕಂತ ಪ್ರೂಫ್ ಮಾಡಕತ್ತಾರ ಅವ್ರ ಅಂಗಡಿಯವರು. ಕೊಡಂಗಿಲ್ಲ, ಗೊಬ್ಬರನೇ ಕೊಡಂಗಿಲ್ಲ.
ಯೂರಿಯಾ ಒಂದು ಭತ್ತಕ್ಕೆ ಯೂರಿಯಾ ಕೊಡಲಿಲ್ಲ ಅಂದ್ರೆ ನಾವು ಯಾರನ್ನ ಕೇಳ್ಬೇಕು? ಅಧಿಕಾರಿಗಳು ನೋಡ್ಬೇಕಲ್ಲ ಇದು.
ಒಂದು ಚೀಲ ಗೊಬ್ಬರ ಕೊಡ್ಬೇಕಂದ್ರೆ ಎಲ್ಲ ತ್ರಾಸ ನಮ್ಗ. ಒಂದ್ ನಮ್ಮ ನೀವು ಹೇಳ್ತೀರಿ ರೈತರು ಇದ್ರೇನೆ ನಮ್ಗ ಐದು ಬೆರಳು ಬಾಯಿ ತಲ್ಲಿಗೆ ಹೋತಾರ ಅಂತಾರೆ. ನಮ್ಗೆ ಇದು ಸಾಲ ಮಾಡೋರು ಯಾರು? ಗೊಬ್ಬರನೇ ಕೊಡವಲ್ರು ಅಂಗಡಿಯಾಗ. ಹೇಳ್ಬೇಕು ಸಾಹೇಬ್ರು, ಕೊಡಕತ್ತಾರ ಗೊಬ್ಬರ, ಇಲ್ಲಾಂದ್ರೆ ಗೊಬ್ಬರ ಇಲ್ಲ ಅನ್ನಕತ್ತಾರ.
ಜೇನ್ ಕೊಡ್ತಾರೆ, ಇಲ್ಲಾಂದ್ರೆ
800, 900, FT 1100 ಅನ್ನಕತ್ತಾರ. ಈರು ಚೀಲಕ್ಕ ಎರಡು ಚೀಲಕ್ಕ ಒಂದ್ ಚೀಲ 1100 ಕಟ್ಟಕತ್ತಾರ F2 ಅಂತ.
ಎರಡು ಚೀಲಕ್ಕೆ F2 ಅಂತ
ಕಂಪ್ನಿಯವ್ರಿಗಿನ ಅದೇ ಕಿಶನ್ದಾಗ ಅದೇ, ಕೋರಮಂಡಲದಾಗ ಅದೇ, ಸೊಸೈಟಿದಾಗ ಬಂದ್ರೆಗಿನ ರೇಟ್ ಹೆಚ್ಚಿಗೆ. ಅಂಗಡಿಯಾಗ 350 ಇದ್ರೆ 450 ಇದು ಸೊಸೈಟಿಯಾಗ ಬರ್ತಾರ DAP
1450.
1450. ಇದು ಮಾತ್ರ ಅವ್ರಿಗೆ ಸಿಗಂಗಿಲ್ಲ. ಅವರು ಹೇಳಿದ್ದು ನಾವು ತಗೋಬೇಕು. ನಮ್ಗೆ ರೇಟ್ ಇಲ್ಲ, ನಾವು ಬೆಳೆಸಿದ ರೇಟ್ಗೆ ರೇಟ್ ಇಲ್ಲ, ಅವ್ರಿಗೆ ರೇಟ್ ಹೆಚ್ಚೈತೆ ಗೊಬ್ಬರಕ್ಕ, ಎಣ್ಣೆಗೆ. ಕಂಪನಿ ಎಣ್ಣೆ ಇಲ್ಲ, ಅವ್ರು ಯಾವ ಬೇಕಾದ್ರೆ ಅವು ಕೊಡಕತ್ತಾರ ಕೆಮಿಕಲ್ವು.
ಅವ್ರು ಯಾವ ರೇಟ್ ಕೇಳ.
ಆಗ ಸರ್ಕಾರ ಚರ್ಯ ತೆಗಿಬೇಕು.
ನಮ್ಮ ತುಂಗಭದ್ರಾ ರಾಯಚೂರು ಜಿಲ್ಲಾ.
ಭದ್ರನ್ನ ರಾಯಚೂರು ಜಿಲ್ಲಾ ಗಿಲೇಸುಗೂರು ಗ್ರಾಮ.
ವರದಿ ವೈಸಿದ್ದು, ರಾಯಚೂರು ಜಿಲ್ಲೆ.